ಎಲ್ಲಿ ಮನೆ ಪ್ಲಾನ್ ಏನೇನು ಕೊಟ್ಟವ್ರು ತೋರ್ಸ.
ಇದು ಪ್ಲಾನ್ ಬ್ಲೂ ಪ್ರಿಂಟು ಸೀಲು ಸೈನ್ ಆಗಿರೋದು.
ಹ್ಞೂ,
ಕಟ್ಟಡ ನಿರ್ಮಾಣ.
ಇಷ್ಟು ರೆಡಿ ಆದರೆ ಸಾಕು. ಹಾಯ್ ಹಂಗ ಏನು ಕೈ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ. ಹರಿ ನಾನು ಇಬ್ಬರು ಸ್ನಾನ ಮಾಡ್ಕೊಂಡು ಬಂದ್ವಿ. ಇವಾಗ ಮಂತ್ರಾಲಯದಿಂದ ಬಂದಿದ್ದು ಲಗೇಜ್ ಎಲ್ಲ ಏನಿದೆ ಅರ್ಧಂಬರ್ಧ ಅನ್ಪ್ಯಾಕ್ ಆಗೈತೆ. ಈಗ ಅದನ್ನ ಫುಲ್ ತೆಗಿಬೇಕು. ಒಗೆಯೋ ಬಟ್ಟೆ ಒಂದಷ್ಟು ತೆಗ್ದ್ಬಿಟ್ಟು ಒಗ್ದಿದ್ದೀನಿ, ಇನ್ನೊಂದು ಸ್ವಲ್ಪ ನೋಡಿ ಎಲ್ಲ ಒಗೆದೆಲ್ಲ ಒಗ್ಯಕ್ಕೆ ಹಾಕಿ. ಇವತ್ತು ಇನ್ನೇನು ಇವತ್ತೇ ಲಾಸ್ಟು ಆಷಾಢ, ನಾಳೆಯಿಂದ ಶ್ರಾವಣ, ನಾಳೆ ಅಮಾವಾಸ್ಯೆ ಅಲ್ವಾ. ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕವರು, ಸೋಫಾ ಕವರ್, ದಿವಾನ್ ಕವರ್ ಎಲ್ಲ ತೆಗ್ದಿದ್ದೀನಿ ಒಗ್ಯಕ್ಕೆ. ಅದೊಂದಿಷ್ಟಿದೆ. ಈ 2 ದಿನ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು 2 ದಿನ ಬಟ್ಟೆ ಒಗ್ದಿರ್ಲಿಲ್ಲ, ಅದೊಂದಿಷ್ಟು ಬಟ್ಟೆ ಇದೆ. ಇವತ್ತು ಸ್ವಲ್ಪ ಜಾಸ್ತಿನೇ ಬಟ್ಟೆಗಳಿದೆ ಒಗೆಯೋದು. ಟ್ರಿಪ್ ಮಂತ್ರಾಲಯದಿಂದ ಬಂದಿದ್ದು, ಆಮೇಲೆ ಈ ಬೆಡ್ ಕವರು, ಸೋಫಾ ಕವರು, ಆಮೇಲೆ ಮನೆಯದೊಂದು ಮನೇಲಿ 2 ದಿನದ ಬಟ್ಟೆಗಳು. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ ನಾವಿಬ್ಬರು. ಹರಿ ಹಾಯ್ ಮಾಡು, ಹಾಯ್ ಮಾಡಲ್ಲ ಅಷ್ಟೇ. ಇವಾಗ ನಾವಿಬ್ಬರು ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀವಿ. ರೆಡಿ ಆದ್ವಿ. ಏನು ರೆಡಿ ಆದ್ರು ಅಂತ ನೋಡ್ತಿದ್ದೀರಾ? ಮನೇಲಿ ಇರೋಕೆ ಇನ್ನೆಷ್ಟು ರೆಡಿ ಆಗ್ಬೇಕು, ಇಷ್ಟು ರೆಡಿ ಆದರೆ ಸಾಕು. ಹಾಯ್ ಹಂಗ ಏನು ಕೈ ತೆಗ್ದಿದ್ದು ಹರಿಗೆ. ಇದು ಬೆಳಗ್ಗೆಯಿಂದ 2ನೇ ಶರ್ಟ್, ಸಂಜೆ ಅಷ್ಟ್ರಲ್ಲಿ ಮಲಗೋ ಅಷ್ಟ್ರಲ್ಲಿ ಒಂದು 4ರಿಂದ 5 ಶರ್ಟು, 5 ಶರ್ಟು ಟೀ ಶರ್ಟು ಚೇಂಜ್ ಮಾಡ್ತಾನೆ ಹರಿ. ಅಲ್ಲ ಹರಿ, ಮಕ್ಕಳೇ ಅಷ್ಟು ಬಟ್ಟೆ ಕೊಳೆ ಮಾಡ್ಕೊಳ್ತಾ ಇರ್ತಾರೆ, ನಾವು ಚೇಂಜ್ ಮಾಡ್ತಾ ಇರಬೇಕು. ಎಲ್ಲಿಡೋದದು? ಎಲ್ಲಿಡೋದದು? ಯಾಕೆಲ್ಲ ತಂದು ಸೋಫಾ ಮೇಲೆ ಇಡ್ತಿದ್ಯಮ್ಮ? ಹೋಗು ಅಡುಗೆ ಮನೆಗೆ ಇಡೋಗು, ಹೋಗು. ಹರಿ ಕೋಕ ಬಂದೈತೆ ಆಚೆ, ಆಚೆ ಕೋಕ ಬಂದವೆ ನೋಡೋಗು. ಏನು ಕೋಕ ಏನ್ ಬಂದೈತೆ ಆಚೆ? ಏನ್ ಬಂದೈತೆ ಆಚೆ? ಕೋಕ ಬಂದೈತಲ್ವಾ? ಪುಟ್ಟಿನ ಸ್ಕೂಲಿಂದ ಕರ್ಕೊಂಬಂದೆ. ಪುಟ್ಟಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾಳೆ. ಹರಿ ಯಾವಾಗ್ಲೇ ನೋಡಿದ್ರಲ್ಲ ಪಾತ್ರೆ ಇಟ್ಕೊಂಡು ಆಡ್ತಿದ್ದ. ಇವಾಗ ಇದು ಸೂಟ್ ಕೇಸ್ ಎತ್ತಿರ್ಲಿಲ್ಲ ಮೇಲಕ್ಕೆ, ಯಾವಾಗಲೇ ಬಟ್ಟೆ ತೆಗ್ದಿಟ್ನಲ್ಲ ಅದು, ಆ ಸೂಟ್ ಕೇಸ್ ಹಿಡ್ಕೊಂಡು ಆಡ್ತಾವನೆ ಈಗ. ಹರಿ ನೋಡ್ರಿ ಸೂಟ್ ಕೇಸ್ ಹಿಡ್ಕೊಂಡು ಅದು ಗಾಡಿ ಮಾಡ್ಕೊಂಡವನು. ಏನದು ಬಂಗಾರಿ?
ನಾನು ಕುಚಲ್ತೀನಿ
ನಮ್ಮ ಮನೆಯವರು ಬಂದರು, ಹಾಗೆ ಒಟ್ಟಿಗೆ ಜೊತೆಗೆ ಹೋಗಿ ಪುಟ್ಟಿನ ಕರ್ಕೊಂಡು ಬಂದ್ವಿ. ಅಯ್ಯೋ ಪುಟ್ಟಿ, ಆ ಛತ್ರಿ ಹಾಳಾಗೋವರೆಗೂ ಬಿಡಲ್ಲ ಇನ್ನು ಅವಳು.
ಇಲ್ಲ ಬಿಡ್ತೀನಿ ಬಿಡ್ತೀನಿ.
ಏನದು
ಏನ್ ಮನೇಲೂ ಆಟ ಆಡ್ಬೋದಲ್ಲ.
ಏನದು ಪೇಪರ್ಸು?
ಮನೆ ಕಟ್ಟಕ್ಕೆ ಲೈಸೆನ್ಸ್.
ಮಳೆ ಮಳೆ ಮಳೆ
ಎಲ್ಲಿ ನಾನು ನೆಲಮಂಗ್ಲಕ್ಕೆ ಹೋಗಿದ್ದ?
ಕಿತ್ನಳ್ಳಿ.
ಮಳೆ ಮಳೆ ಮಳೆ
ಎಲ್ಲಿ?
ಕಿತ್ನಳ್ಳಿ.
ಮಳೆ ಮಳೆ ಮಳೆ.
ಅಲ್ಲ, ಪಂಚಾಯತಿಲಿ ಕೊಡ್ದ ಅದು.
ಕಿತ್ನಳ್ಳಿ ಪಂಚಾಯತಿ. ಅದು ಲೇಔಟ್ ಪ್ಲಾನ್ ನೋಡಿರೋದು.
ಡ್ರೂ ಫಾರ್ ಅವಲಲ್ಲಿ ಅಕ್ಷರ ಎಸ್.
ನೋಡಿ, ನಮ್ಮ ಮನೇಲಿ ಮನೆ ಒಳಗೆ ಮಳೆ ಬರ್ತೈತೆ, ಅದಕ್ಕೆ ಛತ್ರಿ ಹಿಡ್ಕೊಂಡು ಓಡಾಡ್ತಾವೆ. ಎಲ್ಲಿ ಮನೆ ಪ್ಲಾನ್ ಏನೇನು ಕೊಟ್ಟವ್ರು ತೋರ್ಸ.
ಇದು ಪ್ಲಾನ್ ಬ್ಲೂ ಪ್ರಿಂಟು, ಸೀಲು ಸೈನ್ ಆಗಿರೋದು.
ಹ್ಞೂ
ಕಟ್ಟಡ ನಿರ್ಮಾಣಕ್ಕಾಗಿ ಪರವಾನಗಿ ಪತ್ರ.
ಹಾಂ ಹ್ಞೂ ನೀನು ಮನೆ ಕಟ್ಟುವಾಗಲೆಲ್ಲ ಆ ಥರ ತಗೋಬೇಕಾ ಪರ್ಮಿಷನ್ನು?
ಹೌದು.
ನಮ್ಮ ಸೈಟಲ್ಲಿ ಆ ಮನೆ ಕಟ್ಕೊಳಕ್ಕೂ ಪರ್ಮಿಷನ್ ತಗೋಬೇಕಾ?
ಹ್ಞೂ, ಮತ್ತೆ ನೋಡಿ ಇದು ಪ್ಲಾನ್.
ಏನಕ್ಕೆ ಪ್ರಯೋಜನ ಅದು? ಅದೇ ನೀರು ಕರೆಂಟ್ ಅವಕ್ಕೆಲ್ಲ ತಗೊಳ್ಳೋವಾಗ ಉಪಯೋಗಕ್ಕೆನ.
ಅಲ್ಲ, ಅವ್ರಿಗೆ ಇಷ್ಟು ದುಡ್ಡು ಕಟ್ಟಬೇಕು.
ಹಂಗ ಹೋಯ್ತು ಹೋಯ್ತಾ?
ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ, ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ.
ಎತ್ತಿಕ್ ಬಾ, ಸೂಟ್ ಕೇಸ್ ಎರಡು ಎತ್ತಿ ಟಾಸ್ಕೆ ಎತ್ತಿ ಇಡ್ಬಾ.
ಇದು ನೋಡಿ ಪ್ಲಾನು.
ಎಷ್ಟು 3 ಪೇಜ್ ಐತಾ?
ವೀಕ್ಷಿತ ಅಂದ್ರೆ ಯಾರು?
ಏ ಸೇಮ್ ಸೇಮ್ 3 ಕಾಪಿ ಐತಿ.
ಮೂರು ಕಾಪಿ ಸೇಮೆ, ಮೂರು ಕಾಪಿ, ಒಂದೊಂದು ತೋರ್ ಸಾಕು.
ಇದು ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲ, ಗ್ರೌಂಡ್ ಫ್ಲೋರ್ ಇದು.
ಗ್ರೌಂಡು.
ಇದು ಫಸ್ಟ್ ಫ್ಲೋರು, ಇದು ಫ್ರಂಟ್ ಎಲಿವೇಶನ್.
ಹೌದು.
ಇದ್ಯಾವುದು ಸೈಡ್ದಾ?
ಮಳೆ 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 ಮಳೆ
ಹಿಂದೆಯಿಂದ.
ಹಿಂದ್ಗಡೆ. ಓ, ಇದು ಬ್ಯಾಕಾ?
ಸೆಕ್ಷನ್ ಎ ಅಂತ ಹಾಕೋರೆ.
ಮಳೆ ಟೈಮಲ್ಲಿ
ಹೇ, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಏನು ಇಲ್ಲ, ಬ್ಯಾಕ್ ಅಲ್ಲ. ಇದೇನೋ ಪಿಲ್ಲರುಗಳು ವಿಂಡೋಗಳು ಎಲ್ಲಿ ಬರ್ತವೆ ಅಂತಾರೇನೋ ನೋಡಿ.
ಬಿಡಪ್ಪ ಹಿಂಗೆ.
ಇವೆರಡು ಬೇಸ್ಮೆಂಟು, ಇವೆಲ್ಲ ಕಿಟಕಿ. ಟಾಪ್ ಮೇಲ್ಗಡೆಯಿಂದನಾ ಇದು? ಇಲ್ಲಾಂದ್ರೆ
ಏ, ಮೇಲಿಂದ ಅಲ್ಲ,
ಗ್ರೌಂಡ್ ಫ್ಲೋರು,
ಗೊತ್ತಿದೆ, ಇಬ್ರು ಜನ ಇದ್ರಲ್ಲಿ ನಿಂತ್ಕೊಳಕ್
ಮೇಲಿಂದ ಅಲ್ಲ.
ಫ್ರಂಟ್ ಫ್ಲೋರ್.
ಬಿಟ್ಟು.
ಇದೇನು ನಿಧಾನಕ್ಕೆ ನೋಡು ಗೊತ್ತಾಗ್ತತೆ. ಇದೇನು
ಈಗ ನಂಗೆ ಮಳೆ ಬರ್ತೈತೆ, ಏನ್ ಮಾಡೋದು ಗೈಸ್?
ರೀಚಾರ್ಜ್ ಪಿಟ್.
ಅರ್ಜೆಂಟು.
ಅಂದ್ರೆ?
ಸೊ ಬಿಟ್ಟು ಇದಕ್ಕೆ
ಏ, ಇದು ಮಳೆ ನೀರು ಇಂಗುಗುಂಡಿ.
ಇವೆಲ್ಲ ಮೆಜರ್ಮೆಂಟ್ಸಾ? ಇವೆಲ್ಲ ಮೆಜರ್ಮೆಂಟು, ಇದೆಲ್ಲ ಏರಿಯಾ ಸ್ಟೇಟ್ಮೆಂಟು ಸೇಮ್.
ಕೆಳಗಡೆ ಮಳೆ ಬೀಳಿಸ್ತಾ ಇರ್ತದೆ, ಸುಸ್ಸು ಮಾಡ್ಕೊಂಡೈತೆ.
ಕೆಳಗೆ ಇಟ್ಕೋಬೇಕಾಗಾರೆ ಛತ್ರಿನ.
ಇಟ್ಕೊಂಡ ನೋಡು.
ಎಲ್ಲಿ ಮಳೆ ನಿಂತ ಮೇಲೆ ಇಟ್ಕೊಂಡ್ರೆ ಏನ್ ಪ್ರಯೋಜನ?
ಮಳೆ.
ಸಂಜೆ ಇವಾಗ 5:30. ಇದು ಕಾಫಿ ಯೋಗೇಶ್ ಅವ್ರಿಗೆ, ಇದು ಟೀ ನನಗೆ. ಅವ್ರೇನು ಯಾವಾಗಲೂ ಕಾಫಿ ಟೀ ಕುಡಿಯಲ್ಲ, ನಾನು ಯಾವಾಗಲೂ ಟೀ ಕುಡಿತೀನಿ. ಇವತ್ತು ಮಾಡಿಕೊಡೋಣ ಅಂದೆ, ಹ್ಞೂ ಅಂದರು, ಹಂಗಾಗಿ ಮಾಡಿದ್ದೀನಿ. ಅವ್ರಿಗೆ
ಇದೇನ ಒಂದು ಚೊಂಬ ಬಂದಿದ್ಯಾ? ಇಷ್ಟೊಂದ ಕಾಫಿ ಮಾಡ್ಕೊಂಬರೋದು?
ಬೇಡವಾ ಅಷ್ಟೊಂದು?
ಇನ್ನು ಚೆಲ್ತೀಯಾ?
ಇವಾಗ ಸಂಜೆ 7 ಗಂಟೆ ಆಗಿದೆ. ಪುಟ್ಟಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಲು. ಹಂಗಾಗಿ ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟಿದ್ದೀವಿ.
ಒಂದ್ ರೌಂಡ್ ಬೇಡ, ಶಾಪಿಂಗ್ ಕರ್ಕೊಂಡು ಹೋಗು.
ಓ, ಏನದು? ಇವಾಗ ಎಷ್ಟು ಹೊತ್ತ ಟೈಮು? ಟೈಮ್ ಈಗ 10:30. ಇನ್ನು ಇಬ್ಬರು ಮಕ್ಕಳನ್ನು ಮಲಗಿಸಿ ಬರೋ ಅಷ್ಟ್ರಲ್ಲಿ ಇಷ್ಟೊತ್ತಾಯಿತು. ನಾನೇ ಒಂದು ಅರ್ಧ ನಿದ್ದೆ ಮಾಡಿ ಎದ್ದು ಬಂದಂಗಾಯಿತು. 10:30. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಏನು ಕೆಲಸ ಅಂದರೆ ನಾಳೆ ಬೆಳಗ್ಗೆ ತಿಂಡಿ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ಭೀಮನ ಅಮಾವಾಸ್ಯೆ. ಕಾಳುಗಳು ನೆನೆಸಿಟ್ಬಿಟ್ಟು ನಾನು ಹೋಗಿ ಮಲ್ಕೊಳ್ತೀನಿ. ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್.